ನಮ್ಮ ಹೆಬ್ಬಗೋಡಿ ಗ್ರಾಮದಲ್ಲಿ ನಮ್ಮ ಗ್ರಾಮದ ಊರ ಹಬ್ಬವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತೇವೆ.
ಈ ತೋಪಮ್ಮ ದೇವಿ, ಸವರಮ್ಮ ದೇವಿ, ಸಪ್ಲಮ್ಮ ದೇವಿ, ಓಣಮ್ಮ ದೇವಿ, ಕಾಟೇರಮ್ಮ ದೇವಿ, ಅಕ್ಕಯ್ಯಮ್ಮ ದೇವಿ, ಮುನೀಶ್ವರ ದೇವಿ.
ಪುರಾತನ ಕಾಲದಿಂದಲೂ ಸಹ ಈ ತೋಪಮ್ಮ ಮತ್ತು ಓಣಮ್ಮ.
ತುಂಬಾ ಚೆನ್ನಾಗ್ ಆಗ್ತಿದೆ. ಹೆಣ್ಮಕ್ಳು ಸೊಸೆಂದ್ರು ಎಲ್ಲ ಬಂದು ನೋಡ್ತಾ ಇದ್ದಾರೆ.
ಸುಮಾರು 20 ವರ್ಷದಿಂದ ನೋಡ್ತಾ ಇದ್ದೀವಿ.
ಎದ್ದು ಹೊಸ ನೀರನ್ನು ತಂದು.
Bengaluru ಆಧುನಿಕತೆಯನ್ನ ಮೈಗೂಡಿಸಿಕೊಳ್ತಾ ಇದ್ರು ಇಲ್ಲಿನ ಪರಂಪರೆಗಳನ್ನ, ಇಲ್ಲಿನ ಧಾರ್ಮಿಕ ಆಚರಣೆಗಳನ್ನ ಇಂದಿಗೂ ಕೂಡ ಮುಂದುವರಿಸಿಕೊಂಡು ಹೋಗ್ತಾ ಇರುವಂಥದ್ದು ಈ ಮಣ್ಣಿನ ಗುಣವಾಗಿದೆ, ಇಲ್ಲಿನ ಸಾರವಾಗಿದೆ ಅಂದ್ರೆ ತಪ್ಪಾಗಲಾರದು. ಅಂತಹ ಒಂದು ಆಚರಣೆಗಳು ನಮ್ಮ ಪೂರ್ವಜರು ಹಾಕಿಕೊಟ್ಟಂತಹ ಆ ಒಂದು ಮಾರ್ಗದಲ್ಲಿಯೇ ನಾವುಗಳು ಮುನ್ನಡೀತಾ ಇದ್ದೇವೆ ಎಂಬುದು ಅತ್ಯಂತ ಸಂತೋಷದ ವಿಷಯವಾಗಿದೆ. Bengaluru ನಗರಕ್ಕೆ ಹೊಂದಿಕೊಂಡಿರುವಂತಹ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ಪಟ್ಟಣದಲ್ಲಿ ಎರಡನೇ ದಿನದ ಊರ ಹಬ್ಬ ಅಂದ್ರೆ ಜಾತ್ರೆ ಆಯೋಜನೆಗೊಂಡಿತ್ತು. ನಾವು ನಮ್ಮ ಪೂರ್ವಜರು ಯಾವುದೇ ಗ್ರಾಮಗಳಲ್ಲಿ ಗ್ರಾಮದ ದ್ವಾರ ಬಾಗಿಲಿನಲ್ಲಿ ಶಕ್ತಿ ದೇವತೆಯರನ್ನ ಮಧ್ಯಭಾಗದಲ್ಲಿ ಮತ್ತು ಗ್ರಾಮದ ಕೊನೆಯಲ್ಲಿ ನಾವು ಶಕ್ತಿ ದೇವತೆಯರನ್ನ ನಾವು ಆರಾಧಿಸ್ತೇವೆ, ಪ್ರತಿಷ್ಠಾಪಿಸಿರುತ್ತೇವೆ. ಅಂತೆಯೇ ಆನೇಕಲ್ ತಾಲೂಕಿನಲ್ಲಿಯೇ ಪ್ರತಿ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಾಗಿ ಹೆಬ್ಬಗೋಡಿಯ ಗ್ರಾಮದಲ್ಲಿ ಮೂರು ಹಬ್ಬಗಳು ಪ್ರಮುಖವಾಗಿ ನಡೆಯುತ್ತೆ. ಒಂದು ಶ್ರೀರಾಮನವಮಿಯಂದು ತಾಯಿ ದ್ರೌಪದಮ್ಮನ ಕರಗ ಮಹೋತ್ಸವ, ಆ ನಂತರ Bengaluru ಕರಗದ ನಂತರ ಬಹುತೇಕ ಮೇ ತಿಂಗಳಿನಲ್ಲಿ ಊರ ಹಬ್ಬ ನಡೆಯುತ್ತೆ. ಅದು ಶುಕ್ರವಾರದಂದು ಊರ ಕೊನೆಯಲ್ಲಿರ್ತಕ್ಕಂಥ ತಾಯಿ ತೋಪಮ್ಮನನ್ನ ನಾವು ಆರಾಧಿಸ್ತೇವೆ. ಅದೇ ಶುಕ್ರವಾರದ ನಂತರ ಬರುವಂತ ಮಂಗಳವಾರದಂದು ದಾರಿಯಲ್ಲಿ ಓಣಮ್ಮನನ್ನ ಇಟ್ಟು, ಅಂದ್ರೆ ಓಣಿಯಲ್ಲಿ ಆ ತಾಯಿಯನ್ನ ಪ್ರತಿಷ್ಠಾಪಿಸಿ ಓಣಮ್ಮನನ್ನ ಪೂಜಿಸ್ತೇವೆ. ಶಕ್ತಿ ದೇವತೆ ರೇಣುಕಾ ಎಲ್ಲಮ್ಮರನ್ನು ಕೂಡ ಇತ್ತೀಚೆಗೆ ಪ್ರತಿಷ್ಠಾಪಿಸಲಾಯಿತು. ಇಂದು ಹೆಬ್ಬಗೋಡಿ ಗ್ರಾಮದಲ್ಲಿ ತಾಯಿ ಓಣಮ್ಮನ ಉತ್ಸವ ಮತ್ತು ರೇಣುಕಾ ಎಲ್ಲಮ್ಮ, ಮಾರಮ್ಮ, ಮುತ್ಯಾಲಮ್ಮ ಎಲ್ಲ ಶಕ್ತಿ ದೇವತೆಯರಿಗೂ ಕೂಡ ವಿಶೇಷವಾದಂತಹ ತಂಬಿಟ್ಟಿನ ಆರತಿಗಳನ್ನ, ವಿಭಿನ್ನವಾದಂತಹ ಆರತಿಗಳನ್ನ, ಹಾಗೆಯೇ ಅತ್ಯಂತ ವಿಭಿನ್ನವಾದಂತಹ ಅಲಂಕಾರಗಳನ್ನ ಆ ಒಂದು ತಂಬಿಟ್ಟಿನ ದೀಪಗಳಿಗೆ ಮಾಡಿಕೊಂಡು ಸಹೋದರಿಯರು ತಾಯಂದಿರು ತಲೆಯ ಮೇಲೆ ಅದ್ದೂರಿಯಾದಂತಹ ದೇಸಿ ತಮಟೆಯ ಸದ್ದಿನೊಂದಿಗೆ ಮೆರವಣಿಗೆಯಲ್ಲಿ ಆಗಮಿಸುವುದನ್ನ ನೋಡೋದಿಕ್ಕೆ ಎರಡು ಕಣ್ಣು ಸಾಲದಾಗಿರುತ್ತದೆ. ಈ ಊರಿನಲ್ಲಿ ಜನಿಸಿದಂತಹ ಹೆಣ್ಣು ಮಕ್ಕಳನ್ನ ನಾವು ಹೊರಗಡೆ ಊರಿಗೆ ಮದುವೆ ಮಾಡಿಕೊಟ್ಟಾಗ ಈ ಒಂದು ಊರ ಹಬ್ಬಕ್ಕೆ ಗ್ರಾಮ ದೇವತೆಗಳ ಜಾತ್ರೆಗೆ ಆಗಮಿಸುತ್ತಾರೆ. ಅವರೇ ತಂಬಿಟ್ಟಿನ ದೀಪಗಳನ್ನ ಮಾಡಿ ತಲೆ ಮೇಲೆ ಹೊತ್ತು ತಂದು ಆ ಒಂದು ತಾಯಿ ಶಕ್ತಿ ದೇವತೆಯರಿಗೆ ಪೂಜೆಗಳನ್ನ ಸಲ್ಲಿಸ್ತಾರೆ. ಆ ಮೂಲಕ ತಮ್ಮ ಹರಕೆಗಳನ್ನು ಕೂಡ ತೀರಿಸ್ತಾರೆ.
ತಾಯಂದ್ರು ಅಥವಾ ಸಹೋದರಿಯರು ತಂಬಿಟ್ಟಿನಿಂದ ತಯಾರಿಸಲಾದಂಥ ದೀಪದ ಆರತಿಗಳನ್ನು ಮಾಡಿದ್ರೆ ಪುರುಷರು ಏನ್ ಮಾಡ್ತಾರೆ ಅಂತೀರಾ? ಅವರು ಬಲಿಯನ್ನ ನೀಡ್ತಾರೆ. ತಾಯಿಗೆ ಬಲಿಯನ್ನ ನೀಡಿ ಮಾಂಸದ ಊಟವನ್ನ ಮಾಡ್ತಾರೆ. ಸ್ನೇಹಿತರು, ಸಂಬಂಧಿಕರು ಎಲ್ಲರನ್ನು ಕರೆದು ಈ ಒಂದು ವಿಜೃಂಭಣೆಯಾದಂತಹ ಊರ ಹಬ್ಬವನ್ನ ಆಚರಿಸುತ್ತಾರೆ. ಈ ಒಂದು ಊರ ಹಬ್ಬ ಈ ಬಾರಿ ವಿಭಿನ್ನವಾಗಿ ಆಯೋಜನೆಗೊಂಡಿತ್ತು. ವಿಭಿನ್ನವಾದಂತಹ ಸೂಜಿ ಮಲ್ಲಿಯ ಮೊಗ್ಗಿನೊಂದಿಗೆ ತಯಾರಿಸಲಾದಂತಹ ಆ ಒಂದು ಬಗೆ ಬಗೆಯ ಆ ಆರತಿಗಳಿಗೆ ಅಲಂಕಾರ ಎಲ್ಲರ ಗಮನವನ್ನ ಸೆಳೆದಿತ್ತು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ರೆ ಅಂತಹ ಮಕ್ಕಳಿಗೆ ಬಾಯಿಗೆ ಬೀಗ ಹಾಕ್ತಾರೆ ಅಂತ ಹೇಳ್ತಾರೆ. ಇದು ಪುರಾತನವಾದಂತಹ ಪದ್ಧತಿ, ಇಂದಿಗೂ ಕೂಡ ಆ ಒಂದು ಪದ್ಧತಿ ಇದೆ. ಆ ಮಕ್ಕಳಿಗೆ ಹರಕೆಯನ್ನ ಮಾಡಿಕೊಂಡು ಈ ಮಗುವಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಯನ್ನ ನೀಡಬಾರದು ಅಂತೇಳಿ ಹರಕೆಯನ್ನ ಮಾಡಿಕೊಂಡಂತ ತಾಯಂದ್ರು ಹರಕೆಯನ್ನ ತೀರಿಸ್ತಾರೆ. ಈ ಎಲ್ಲ ಆಚರಣೆಗಳ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ನಾನು ಚಿಕ್ಕ ಈ ಊರು ಸೊಸೆ, ನಾನು ಈ ಊರು ಸೊಸೆ 7 ವರ್ಷ ಆಯಿತು. 7 ವರ್ಷದಿಂದ ಹಬ್ಬ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆಗ್ತಿದೆ. ಹೆಣ್ಮಕ್ಳು ಸೊಸೆಂದ್ರು ಎಲ್ಲ ಬಂದು ನೋಡ್ತಾ ಇದ್ದಾರೆ. ಚೆನ್ನಾಗಿ ಆಗ್ತಿದೆ ಹಬ್ಬ ಎಲ್ಲ.
ನಾನು ಚಿಕ್ಕವಳಿದ್ದಾಗಿಂದನೂ ನೋಡ್ತಾ ಇದ್ದೀನಿ, ಸುಮಾರು 20 ವರ್ಷದಿಂದನೂ ನೋಡ್ತಾ ಇದ್ದೀನಿ. ತುಂಬಾ ಖುಷಿ ಅನ್ಸುತ್ತೆ, ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಆವತ್ತೇ ಕಂಪೇರ್ ಮಾಡಿದ್ರೆ ಇವಾಗ ಜಾಸ್ತಿ.
ಹೌದು, ಹೀಗೆ ಗ್ರಾಮದ ಎಲ್ಲ ದಿಕ್ಕುಗಳಿಂದಲೂ ಕೂಡ ತಾಯಂದಿರು ತಲೆಯ ಮೇಲೆ ತಂಬಿಟ್ಟಿನಿಂದ ತಯಾರಿಸಲಾದಂಥ ದೀಪಗಳನ್ನು ತಂದು ತಾಯಿಗೆ ಅರ್ಪಿಸುತ್ತಾರೆ. ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಿದಂತಹ ಈ ಒಂದು ದೀಪಗಳನ್ನು ತಲೆ ಮೇಲೆ ಹೊತ್ತು ತಂದು ಅತ್ಯಂತ ಸಂಭ್ರಮ ಸಡಗರದಿಂದ ಎಲ್ಲ ಶಕ್ತಿ ದೇವತೆಯರಿಗೂ ಕೂಡ ಪೂಜೆಯನ್ನು ಸಲ್ಲಿಸುವುದು ಇಲ್ಲಿನ ರೂಢಿಯಾಗಿದೆ. ಪೂರ್ವಜರ ರೂಢಿಯಂತೆ ಇಂದಿಗೂ ಆ ಸಂಪ್ರದಾಯಗಳನ್ನು ಆಚರಿಸ್ಕೊಂಡು ಬರ್ತಿದ್ದಾರೆ. ಈ ಒಂದು ಊರ ಹಬ್ಬದ ಬಗ್ಗೆ ಇಲ್ಲಿನ ಸಹೋದರಿಯರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಹೆಬ್ಬಗೋಡಿ ಗ್ರಾಮದಲ್ಲಿ ನಮ್ಮ ಗ್ರಾಮದ ಊರ ಹಬ್ಬವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತೇವೆ. ಕರೋನಾ ಅಂತ ಕಷ್ಟ ಕಾಲದಲ್ಲಿ ಕೂಡ ನಾವು ಹಬ್ಬವನ್ನು ನಿಲ್ಲಿಸಿಲ್ಲ. ಎಲ್ಲ ಜನರು ಒಂದೇ ಒಂದು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸೇರಿ ಒಗ್ಗೂಡಿ ಒಂದೇ ಅಣ್ಣ ತಮ್ಮಂದಿರಂತೆ ಬಾಳ್ತಿರುವ ಈ ಊರಿನಲ್ಲಿ ವಿಜೃಂಭಣೆಯಿಂದ ನಾವು ಊರ ಹಬ್ಬವನ್ನು ಎಲ್ಲರೂ ಸೇರಿ ಆಚರಿಸ್ತೇವೆ. ಇದು ಊರ ಹಬ್ಬದ ವಿಶೇಷ ಏನೆಂದರೆ ನಮ್ಮ ಓಣಮ್ಮ ದೇವರು ಗ್ರಾಮ ದೇವತೆಯಾಗಿದ್ದು ತುಂಬ ಶಕ್ತಿಯುತ ದೇವವಾದ ದೇವತೆಯಾಗಿರುತ್ತಾರೆ. ಇಲ್ಲಿ ಮದುವೆ ಆಗಿ ಹೋಗಿರತಕ್ಕಂಥ ಹೆಬ್ಬಗೋಡಿ ಗ್ರಾಮಸ್ಥರ ಹೆಣ್ಮಕ್ಳು ಹೊರಗಡೆಯಿಂದ ಹಬ್ಬಕ್ಕಂತ ವಿಶೇಷವಾಗಿ ಕರ್ಕೊಂಡು ಬಂದು ಇಲ್ಲಿ ಆ ದೀಪದ ಆರತಿ ಮಾಡಿ ಹೆಣ್ಮಕ್ಳು ಹೊಸದಾಗಿ ತವ್ರ ಮನೆಗೆ ಬಂದು ಇಲ್ಲೆಲ್ಲ ಬಂದು ಸಂಭ್ರಮಿಸ್ತಾರೆ. ಅದರಿಂದ ಇದು ಊರಹಬ್ಬದ ತುಂಬ ವಿಶೇಷತೆ ಆಗಿದೆ. ತುಂಬ ವಿಜೃಂಭಣೆಯಿಂದ ಆಚರಿಸ್ತೀವಿ.
ಈ ಒಂದು ಗ್ರಾಮ ದೇವತೆಗಳ ಹಬ್ಬದಲ್ಲಿ ಪ್ರಧಾನ ಅರ್ಚಕರಾಗಿದ್ದಂತಹ ಮುನಿಕೃಷ್ಣರವರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಹಬ್ಬಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡಿದ್ದು ಹೀಗೆ.
ಗ್ರಾಮ ಪಂಚಾಯಿತಿ ಕಡೆಯಿಂದ ಮತ್ತು ಅಕ್ಕಪಕ್ಕ ಊರುಗಳಿಂದ ಊರ ಹಬ್ಬ ಆಚರಣೆಯನ್ನು ಮಾಡಲಾಗುತ್ತದೆ. ಇವತ್ತಿನ ದಿನ ಮಾಡ್ತದ್ದು ಓಣೆಮ್ಮ ದೇವಿ ಹಬ್ಬ. ಶುಕ್ರವಾರ ಮಾಡಿರ್ತದ್ದು ತೋಪಮ್ಮ ದೇವಿ, 7 ಸಪ್ತಮಾತೆಯರ ಪೂಜೆ. ಇದು ಕಡೆ ದಿನ ಪೂಜೆ. ಇದು ಓಣೆಮ್ಮ ದೇವಿ, ಅಕ್ಕಯ್ಯಮ್ಮ ದೇವಿ, ಸವರಮ್ಮ ದೇವಿ, ಸಪ್ಲಮ್ಮ ದೇವಿ, ಓಣೆಮ್ಮ ದೇವಿ ಅಂತ ಗ್ರಾಮ ದೇವತೆಗಳು ಮುತ್ತೈದೆಯರು ಎಲ್ಲ ಊರುಗಳಿಂದ ಬಂದು ಹೆಣ್ಮಕ್ಳು ಮುತ್ತೈದೆಯರು ಈ ತಂಬಿಟ್ಟು ಆರತಿಯನ್ನು ಮನೆಯಿಂದ ಮಾಡಿಕೊಂಡು ವಿಧ ವಿಧವಾಗಿ ಕಲರ್ ಬಣ್ಣ ಬಣ್ಣದ ಹೂಗಳನ್ನು ರೆಡಿ ಮಾಡಿಕೊಂಡು ಪೂಜೆ ಸಾಮಾನು ಅದರಲ್ಲಿ ನೈವೇದ್ಯವಾಗಿ ತಗೊಂಬಂದು ಈ ತೋಪಮ್ಮ ದೇವಿ, ಸವರಮ್ಮ ದೇವಿ, ಸಪ್ಲಮ್ಮ ದೇವಿ, ಓಣೆಮ್ಮ ದೇವಿ, ಕಾಟೇರಮ್ಮ ದೇವಿ, ಅಕ್ಕಯ್ಯಮ್ಮ ದೇವಿ, ಮುನೀಶ್ವರ ದೇವಿ ಇವ್ರಿಗೆಲ್ಲನೂ ಬೆಲ್ಲದ ಅಚ್ಚು, ಮತ್ತು ಆಂಜನೇಯ ದೇವಸ್ಥಾನಕ್ಕೆ ಬೆಲ್ಲದ ಅಚ್ಚು ಆರತಿ, ಆಂಜನೇಯನಿಗೆ ಬೆಲ್ಲದ ಆರತಿ, ಶನಿಮಹಾತ್ಮ ಭಾಗನಿಗೆ ಅಲ್ಲಿ ಬೆಲ್ಲದ ಆರತಿ ಇವತ್ತಿನ ದಿನ ಹೆಬ್ಬಗೋಡಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇದಾದ ನಂತರ ಮುತ್ತೈದೆಯರು ನಮ್ಮ ಓಣೆಮ್ಮ ದೇವಸ್ಥಾನದ ಬಳಿ ಬಂದು 3 ಪ್ರದಕ್ಷಿಣೆಯನ್ನು ಹಾಕಿ ಆ ದೇವಿ ಕೃಪೆಗೆ ಪಾತ್ರರಾಗಿರ್ತಾರೆ. ಮತ್ತು ಎಲ್ಲ ನಮ್ಮ ಹೆಬ್ಬಗೋಡಿ ಗ್ರಾಮ, ಅಕ್ಕಪಕ್ಕ ಗ್ರಾಮ, ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರ ಇದಕ್ಕೆ ಬೆಳೆಯೋದಕ್ಕೆ ಕಾರಣ ಏನು ಅಂದರೆ, ಹೆಬ್ಬಗೋಡಿ ಒಂದಾನೊಂದು ಕಾಲದಲ್ಲಿ ನಾನು ಚಿಕ್ಕ ಮಗು ಆಗಿರುವಾಗ ನಮ್ಮ ತಾತ ಮುತ್ತಾತ ಅಂದರು ಮಾಡುವಾಗ ಅತಿ ಚಿಕ್ಕ ದೇವಸ್ಥಾನ, ಚಿಕ್ಕ ಊರು, ಪುಟಾಣಿ ಊರು. ಆವಾಗ ಇಷ್ಟೊಂದು ಜನಸಂಖ್ಯೆ ಇರಲಿಲ್ಲ. ಈಗ ಬೆಳವಣಿಗೆಗೆ ನಮ್ಮ ದೇವಸ್ಥಾನ, ನಮ್ಮ ಊರು ಹೆಬ್ಬಗೋಡಿ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಅಕ್ಕಪಕ್ಕ ಜನಸಂಖ್ಯೆ ಎಷ್ಟೇ ಬಂದರೂ ಅವರಿಗೆ ಎಲ್ಲ ಸವಲತ್ತುಗಳನ್ನು ಕೊಡುವಂಥ ಮಟ್ಟಕ್ಕೆ ನಮ್ಮ ದೇವಿ ಕಾಪಾಡ್ತಾ ಇದೆ. ನಮ್ಮ ಹೆಬ್ಬಗೋಡಿನಲ್ಲಿ ಇರ್ತಕ್ಕಂಥ ಮುಕ್ಕೋಟಿ ದೇವತೆಗಳು ಒಂದು ಎರಡು ದೇವರುಗಳಲ್ಲ. ಈ ಕಡೆ ಶ್ರೀರಾಮ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಅಶ್ವತ್ಥನಾರಾಯಣ ಆಗಿರ್ಬೋದು, ಶ್ರೀರಾಮಚಂದ್ರ ಆಗಿರ್ಬೋದು, ಓಣೆಮ್ಮ ಆಗಿರ್ಬೋದು, ತೋಪಮ್ಮ ಆಗಿರ್ಬೋದು, ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ಅಯ್ಯಪ್ಪ ದೇವರು, ಗಣಪತಿ ದೇವರು, ಇವುಗಳನ್ನೆಲ್ಲನೂ ಹೆಚ್ಚು ರೀತಿಯಲ್ಲಿ ವಿಜೃಂಭಣೆಯಿಂದ ನಡೆಯೋದಕ್ಕೆ ವಾ ಹಿಂಗೆ ಹಿಂಗೆ ವಾ ವಿಜೃಂಭಣೆಯಿಂದ ನಡ್ಸ್ಕೊಳ್ಳೋದಕ್ಕೆ ನಮ್ಮ ಗ್ರಾಮ.
ಇದೇ ಸಂದರ್ಭದಲ್ಲಿ ಇತರೆ ಭಕ್ತಾದಿಗಳು ಕೂಡ ತಮ್ಮ ಸಂತಸವನ್ನು ಹಂಚಿಕೊಂಡರು.
ಈ ಊರ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಪುರಾತನ ಕಾಲದಿಂದಲೂ ಸಹ ಈ ತೋಪಮ್ಮ ಮತ್ತು ಓಣಮ್ಮ, ತೋಪಮ್ಮ ಬಂದು ಶುಕ್ರವಾರ, ಓಣೆ ಬಂದು ಮಂಗಳವಾರ. ಈ ಹಬ್ಬವನ್ನು ಯಾವುದೇ ರೀತಿಯಲ್ಲಿ ಜಾತಿ ಭೇದವಿಲ್ಲದೆ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಹಾಗಾಗಿ ಇಲ್ಲಿ ಯಾವುದೇ ತರಹದ ಒಂದು ವಾತಾವರಣ ಇಲ್ಲದೆ ಈ ಊರ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಹಾಗಾಗಿ ಈ ಗ್ರಾಮ ದೇವತೆಗಳು ಈ ಹೆಬ್ಬಗೋಡಿ ಜನತೆಗೆ ಒಳ್ಳೆಯದು ಮಾಡಲಿ ಅಂತ ಆ ಭಗವಂತನಲ್ಲಿ, ಆ ಗ್ರಾಮ ದೇವತೆಗಳಲ್ಲಿ ಬೇಡ್ತೇವೆ.
ಈ ಒಂದು ಊರ ಹಬ್ಬದಲ್ಲಿ, ಊರ ಜಾತ್ರೆಯಲ್ಲಿ ಎಲ್ಲ ಗ್ರಾಮಸ್ಥರು ಕೂಡ ಪಾಲ್ಗೊಳ್ತಾರೆ ಮತ್ತು ವಿಭಿನ್ನವಾಗಿ ಆಚರಿಸುತ್ತಾರೆ ಮತ್ತು ಸ್ನೇಹಿತರನ್ನ, ಸಂಬಂಧಿಕರನ್ನ ಕರೆದು ಮಾಂಸದ ಊಟವನ್ನು ಹಾಕ್ತಾರೆ. ಈ ಒಂದು ರೀತಿಯಾದಂತಹ ಸಂಪ್ರದಾಯಗಳು ಇಂದಿಗೂ ಕೂಡ ಜೀವಂತವಾಗಿದೆ. ಮುಂದಿನ ಪೀಳಿಗೆಯವರು ಕೂಡ ಇಂತಹ ಸಂಪ್ರದಾಯಗಳನ್ನು ಪಾಲಿಸಿಕೊಂಡು ಹೋದಂತಹ ಸಂದರ್ಭದಲ್ಲಿ ಖಂಡಿತವಾಗಲೂ ಕೂಡ ನಮ್ಮ ಸಂಪ್ರದಾಯಗಳು ಯಾವುದೇ ಕಾರಣಕ್ಕೂ ಕೂಡ ನಶಿಸೋದಿಲ್ಲ, ಇನ್ನಷ್ಟು ವಿಸ್ತರಣೆ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.